ಮಹಾಭಾರತ ವೇದವ್ಯಾಸರು ಬರೆದ ಅದ್ಭುತ ಕಾವ್ಯ. ಮಹಾವಿಷ್ಣು ಅವರ ಕೃಷ್ಣ ಅವತಾರಕ್ಕೆ ಸಾಕ್ಷಿಯಾಗಿದ್ದವರು. ಜುಜು ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣದಂತಹ ಅವಮಾನೀಯ ಕಥೆಗಳನ್ನು ಒಳಗೊಂಡಿದೆ. ಕುರುಕ್ಷೇತ್ರ ಅಣ್ಣ ತಮ್ಮಂದಿರು ತಮ್ಮ ರಾಜ್ಯಕ್ಕಾಗಿ ಹೋರಾಡಿದ ಪ್ರದರ್ಶನ ನಮ್ಮ ಜೀವನದಲ್ಲಿನ ಸಂಘರ್ಷಗಳಿಗೆ ಉತ್ತರವನ್ನು ನೀಡುತ್ತದೆ. ಮಹಾಭಾರತವು ನಮ್ಮ ಜೀವನದ ಸಮಸ್ಯೆಗಳನ್ನು ಹೇಗೆ ಪರಿಹರಿಸಬೇಕು ಎಂಬುದಕ್ಕೆ ಮಾದರಿಯಾಗುತ್ತದೆ. ವೇದವ್ಯಾಸರು ಮಹಾಭಾರತವನ್ನು ಹದಿನೆಂಟು ಪರ್ವಗಳಲ್ಲಿ ಬರೆದಿದ್ದಾರೆ. ಈ ಅಧ್ಯಾಯದಲ್ಲಿ ನಾವು ದ್ರೋಣ ಪರ್ವವನ್ನು ವಿವರಿಸೋಣ. ದ್ರೋಣ ಪರ್ವವು ನಮ್ಮ ಸನಾತನ ಧರ್ಮದಲ್ಲಿ ಮಹತ್ವಪೂರ್ಣವಾಗಿದೆ, ಏಕೆಂದರೆ ಇದು ಗುರುಗಳ ಮಹತ್ವವನ್ನು ತೋರಿಸುತ್ತದೆ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ತಾಯಿಯನ್ನು ತಂದೆಯನ್ನು ಗೌರವಿಸುವುದರ ನಂತರ ಗುರುವೇ ನಮ್ಮ ದೇವರು. ಮಹಾಭಾರತದಲ್ಲಿಯೂ ನಾವು ಅಂಥ ಮಹಾನ್ ಗುರುಗಳನ್ನು ಕಾಣುತ್ತೇವೆ, ದ್ರೋಣಾಚಾರ್ಯ. ನಮ್ಮ ಪ್ರಯತ್ನವೇನೆಂದರೆ ದ್ರೋಣಪರ್ವವನ್ನು ಅದ್ಭುತ ದೃಶ್ಯಗಳೊಂದಿಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸುವುದು. ಅವರ ಜೀವನದಲ್ಲಿ ಅನೇಕ ಸವಾಲುಗಳು ಇದ್ದರು. ಅವರು ಕೊಟ್ಟ ಪಾಠಗಳು ಮತ್ತು ಮಾರ್ಗದರ್ಶನವು ಮಹಾಭಾರತದ ಪ್ರಮುಖ ಅಂಶಗಳನ್ನು ರೂಪಿಸಿವೆ.